ವಾರಂಬಳ್ಳಿ ಗ್ರಾಮ ಪಂಚಾಯಿತಿ ಅರಿವು ಕೇಂದ್ರ, ಡಿಜಿಟಲ್ ಗ್ರಂಥಾಲಯ, ಮಾಹಿತಿ ಕೇಂದ್ರ, ಶಿಕ್ಷಣ ಫೌಂಡೇಶನ್, ಡಿಜಿ ವಿಕಸನ ಬ್ರಹ್ಮಾವರ್ ಇವರ ಸಹಭಾಗಿತ್ವದಲ್ಲಿ ಮೇ ೨ರಿಂದ ೮ ದಿನಗಳ ಗ್ರಾಮೀಣ ಮಕ್ಕಳ ಉಚಿತ ಬೇಸಿಗೆ ಶಿಬಿರ ಶುಕ್ರವಾರ ಆರಂಭಗೊಂಡಿತು. ಮಕ್ಕಳ ದೇಹ ಮತ್ತು ಮನಸ್ಸಿನ ಪರಿಪೂರ್ಣ ವಿಕಸನಕ್ಕೆ ಅನುಕೂಲವಾಗುವಂತೆ ನಾನಾ ಸಂಪನ್ಮೂಲ ವ್ಯಕ್ತಿಗಳಿಂದ ವಿಜ್ಞಾನ ವಿಷಯ, ಚಿತ್ರಕಲೆ, ಮುಖವಾಡ ತಯಾರಿಕೆ, ಕಸೂತಿ, ಗಣಿತ ಸಂಬಂಧಿತ ವಿಷಯ, ಕತೆ ಕಟ್ಟುವಿಕೆ, ಮನೋರಂಜನಾ ಕಾರ್ಯಕ್ರಮ ಮತ್ತು ಕರಾವಳಿ ಕಲೆ ಯಕ್ಷಗಾನ ಸೇರಿದಂತೆ ನಾನಾ ಕಾರ್ಯಕ್ರಮ ಜರುಗುತ್ತಿದೆ. ಶನಿವಾರ ಯಕ್ಷಗಾನ ಗುರು ಪ್ರತೀಶ್ ಕುಮಾರ್ ಮತ್ತು ವೈಶಾಲ್ ಅವರಿಂದ ಯಕ್ಷಗಾನದ ಹಲವಾರು ಪ್ರಾಥಮಿಕ ಹಂತದ ಶಿಕ್ಷಣವಾದ ಕನ್ನಡ ಮಾತಿನ ಸ್ಪಷ್ಟತೆ, ನೃತ್ಯ ಹಾವಭಾವವನ್ನು ಕಲಿಸಲಾಯಿತು. ೭೦ ಮಕ್ಕಳು ಬೇಸಿಗೆ ಶಿಬಿರದಲ್ಲಿ ಅತಿ ಉತ್ಸಾಹದಿಂದ ಪಾಲ್ಗೊಂಡರು.
ನನಗೆ ತುಂಬಾವಾದ ಖುಷಿ. ಪಂಚಾಯತ್ನ ಬೇಸಿಗೆ ಶಿಬಿರವನ್ನು ಒಳ್ಳೆ ಚಂದವಾಗಿ ನಡೆಸಿದ್ದಾರೆ. ಇದನ್ನು ನನಗೆ ಕಂಡು ಉತ್ತಮ.